ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನ್ನೆಲ್ಲ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ಮತ್ತೊಮ್ಮೆ ಗಣೇಶ ಚತುರ್ಥಿಯ ಹಾರ್ದಿಕವಾದಂಥ ಶುಭಾಶಯಗಳು. ನಿನ್ನೆ ಗೌರಿ ಹಬ್ಬದ ಶುಭಾಶಯ ಹೇಳಿದೆ, ಇವತ್ತು ಗಣೇಶನ ಬಗ್ಗೆ ವಿಶೇಷವಾದಂಥ ಪ್ರೀತಿಪೂರ್ವಕವಾದ ಶುಭಾಶಯವನ್ನು ಹೇಳ್ತಾ ಇದ್ದೀನಿ. ಅತ್ಯಂತ ಸಂಭ್ರಮದಿಂದ ಆಚರಿಸುವಂಥ ಹಬ್ಬ ಇದು. ಯಾವುದೇ ಜಾತಿಯ ಗೊಡವೆ ಇಲ್ಲದೆ, ಯಾವುದೇ ರೀತಿಯ ತಕರಾರುಗಳಿಲ್ಲದೆ, ಯಾವುದೇ ಅಂತಸ್ತುಗಳ ಪ್ರಶ್ನೆ ಇಲ್ಲದೆ, ಸಂಭ್ರಮದಲ್ಲಿ ಸಂಭ್ರಮ, ಮುದದಲ್ಲಿ ಮುದ, ಉಲ್ಲಾಸದಲ್ಲಿ ಉಲ್ಲಾಸ. ಕೇವಲ ಭಕ್ತಿಯ ಉತ್ಕಟತೆ ಅಲ್ಲ, ಅದರ ಜೊತೆಗೆ ಸಾಂಸ್ಕೃತಿಕ ಸಮ್ಮಿಳಿತ ಎಲ್ಲವೂ ಸೇರಿದ್ದು ಗಣೇಶನ ಚತುರ್ಥಿ. ನಾನು ಕೂಡ ಈ ಸಂಚಿಕೆಯನ್ನು ಮುಗಿಸಿ ಪೂಜೆಗೆ ಅಣಿಯಾಗಬೇಕು. ಭಾಳ ಸಂತೋಷದಿಂದ ಮಾಡುವಂಥ ಪೂಜೆ. ನಾನು ಭಕ್ತಿಯಿಂದ ಅನ್ನೋಕ್ಕಿಂತ ಗಣಪತಿಯ ಆರಾಧನೆ ಅಂದರೆ ನನಗೆ ಇನ್ನಿಲ್ಲದ ಹಾಗೆ ಇಷ್ಟ. ಬಹಳಷ್ಟು ನಾನು ನಿಷ್ಠೆಯಿಂದ ಮಾಡುವಂಥದ್ದು ಪ್ರತಿ ವರ್ಷ. ಅದರ ಫೋಟೋಗಳನ್ನು ಕೂಡ ಪ್ರತಿ ಬಾರಿ ತಮ್ಮ ಜೊತೆ ಹಂಚ್ಕೋತೇನೆ. ಅದಾದಮೇಲೆ ಲೈವ್ ತಮ್ಮ ಜೊತೆ ಮಾತನಾಡಿದ್ದಂಥದ್ದು ಕಳೆದ ಬಾರಿ ಇತ್ತು. ನೋಡಿ, ಬೇರೆ ಯಾವ ದೇವರಿಗೂ ಈ ರೀತಿಯ ನಾವು ಸ್ವಾತಂತ್ರ್ಯವನ್ನು ಪಡೆಯೋದಿಲ್ಲ. ಅಂದರೆ ರಿಲಿಜಿಯಸ್ ಫ್ರೀಡಮ್ ಅಂತೀವಲ್ಲ, ಅಂದರೆ ದೇವ್ರನ್ನ ಹೇಗೆ ಬೇಕೋ ಹಾಗೆ ನೋಡಬಲ್ಲಂಥ ಒಂದು ಅವಕಾಶ ಹಿಂದೂ ಧರ್ಮದಲ್ಲಿ ಮಾತ್ರ ಇರೋದು. ಗಣಪತಿಯನ್ನು ತಬಲಾ ಬಾರಿಸು ಗಣಪತಿಯನ್ನಾಗಿ ಮಾಡ್ಬೋದು, ಆತನ ಕಚ್ಚೆ ಪಂಚೆ ಓಡಿಸ್ಬೋದು, ಆತನಿಗೆ ಪ್ಯಾಂಟ್ ತೋಡಿಸ್ಬೋದು, ಆತನನ್ನು ಪೊಲೀಸನನ್ನಾಗಿ ಮಾಡ್ಬೋದು, ಆತನನ್ನು ಅಣ್ಣಾ ಹಜಾರೆ ಮಾಡ್ಬೋದು, ಆತನನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಡ್ಬೋದು. ನಮಗೆ ಹೇಗೆ ಬೇಕೋ ಹಾಗೆ ನಮ್ಮ ಊಹೆ ನಮ್ಮ ಕಲ್ಪನೆಗೆ ತಕ್ಕ ಹಾಗೆ ಗಣಪತಿಯನ್ನು ಸೃಷ್ಟಿಸಿ ಅದನ್ನು ಆರಾಧಿಸುವಂಥ ಪರಂಪರೆ ನಮ್ಮ ದೇಶದಲ್ಲಿ ನಡೆದು ಬಂದಿರುವಂಥದ್ದು. ಈ ಸ್ವಾತಂತ್ರ್ಯ ಬಹುಶಃ ಇಬ್ಬರು ದೇವರಿಗೆ ಮಾತ್ರ ಇರೋದು. ಒಂದು ಗಣಪತಿ, ಎರಡನೇದು ಕೃಷ್ಣ. ಕೃಷ್ಣನಿಗೆ ಕೂಡ ನಾವು ಯಾವ ರೀತಿ ಬೇಕಾದರೂ ಆರಾಧಿಸುವಂಥ ಒಂದು ಸ್ವಾತಂತ್ರ್ಯವನ್ನು ನಮಗೆ ನೀಡಲಾಗಿದೆ. ಹಿಂದೂ ಧರ್ಮದ ವಿಶೇಷತೆ ಅದು. ನಮಗೆ ಹೇಗೆ ಬೇಕೋ ಹಾಗೆ ಆಚರಿಸಬಲ್ಲಂಥ, ನಮಗೆ ಹೇಗೆ ಬೇಕೋ ಹಾಗೆ ಪೂಜೆ ಮಾಡಬಲ್ಲಂಥ ಸ್ವಾತಂತ್ರ್ಯ ಇರುವಂಥ ಏಕೈಕ ಧರ್ಮ ಇರ್ಬೋದು. ನಾನು ಮಹಾರಾಷ್ಟ್ರದಲ್ಲಿ ಹೋದಾಗ ಒಂದು ಕಾಲನಿನಲ್ಲಿ, ಒಂದು ಅಪಾರ್ಟ್ಮೆಂಟ್ನ ಇದರಲ್ಲಿ ಸೊಸೈಟಿನಲ್ಲಿ ಸರ್ದಾರ್ಜಿಗಳು ತಮ್ಮ ಆಹಾರಗಳನ್ನೆಲ್ಲ ಇಟ್ಟು ನೈವೇದ್ಯ ಮಾಡ್ತಾಯಿದ್ರು. ನಮ್ಮ ಮನೇಲಿ ನಾವು ಮೋದಕ ಮಾಡ್ತೀವಿ, ಕರಿಗಡುಬು ಮಾಡ್ತೀವಿ, ಕುಚ್ಚದ ಕಡುಬು ಮಾಡ್ತೀವಿ, ಹೋಳಿಗೆ ಮಾಡ್ತೀವಿ. ಹೋಳಿಗೆ ಮಾಡಿ ನಾವು ನೈವೇದ್ಯ ಆರತಿ ಮಾಡ್ತೀವಿ. ಇನ್ನು ನಾನು ಬ್ಯಾಂಕಾಕಲ್ಲಿ ಇಂದಿರಾ ಮಾರ್ಕೆಟ್ಗೆ ಹೋಗಿದ್ದೆ. ಅಲ್ಲಿ ದೊಡ್ಡ ಗಣಪತಿ ಕೂರಿಸಿದ್ರು. ಅಲ್ಲಿ ತಾಯಿಗಳು ತಾವು ಏನೇನು ಮಾಡ್ತಾರಲ್ಲ, ನೂಡಲ್ಸು ಅದು ಇದು, ಅದನ್ನಿಟ್ಟು ನೈವೇದ್ಯ ಮಾಡ್ತಾಯಿದ್ರು. ಅಂದರೆ ನಮ್ಮ ಇಷ್ಟದ ವಸ್ತುವನ್ನು ದೇವರಿಗೆ ಸಮರ್ಪಣೆ ಮಾಡುವ ಮೂಲಕ ನಮ್ಮ ಭಕ್ತಿಯನ್ನು ತೋರ್ಪಡಿಸುವಂಥ ಒಂದು ವಿಧ ಇದು ಅಂತ. ಇರಲಿ, ವಿಷಯಕ್ಕೆ ಬರ್ತೀನಿ. ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರವನ್ನು ತಮ್ಮ ಜೊತೆ ಮಾತಾಡಬೇಕು ಅಂತ. ಗಣೇಶ ಚೌತಿ ದಿವಸ ಮಾತನಾಡುವಂಥ ವಿಚಾರ ಮುದ ಕೊಡುವಂಥದ್ದಿರಬೇಕು, ನಮ್ಮಲ್ಲಿ ಒಂದು ರೀತಿಯ ಉಲ್ಲಾಸವನ್ನು ಉಂಟು ಮಾಡಬೇಕು ಮತ್ತು ಹೊಸ ಹೊಳಹು ಸಿಗಬೇಕು, ಒಂದಷ್ಟು ಧೈರ್ಯ ಬರಬೇಕು ಮತ್ತು ಧ್ವನಿ ಎತ್ತುವಂಥ ಧೋರಣೆ ಇರಬೇಕು ಅಂತ.
ನಿಮಗೆ ಗೊತ್ತು, ಸಲಾಹುದ್ದೀನ್ ಚೌಧರಿ ಅನ್ನುವಂಥ ಒಬ್ಬ ಬಾಂಗ್ಲಾದೇಶದ ಪತ್ರಕರ್ತ ನಿರಂತರವಾಗಿ ಆಗಸ್ಟ್ 7-8ನೇ ತಾರೀಕಿಂದ ನಿರಂತರವಾಗಿ ಈ ದೇಶದ ರಾಜಾತಿ ರಾಜ ಅಂತ ತಮ್ಮನ್ನು ತಾವು ಪರಿಭಾವಿಸಿಕೊಂಡಿರುವಂಥ SoniaGandhi ಹಾಗೂ ರಾಹುಲ್ ಗಾಂಧಿ ಬಗ್ಗೆ ನಿರಂತರವಾದಂಥ ಪ್ರಹಾರವನ್ನು ಮಾಡ್ತಾ ಇದ್ದಾರೆ. ಅವರ ಎಲ್ಲ ಹುಳುಕುಗಳನ್ನು ಒಂದೊಂದಾಗಿ ಹೊರಗೆ ಹಾಕ್ತಾ ಇದ್ದಾರೆ. ಬಹುಶಃ ಇಲ್ಲಿವರೆಗೂ ಭಾರತದ ಪತ್ರಕರ್ತರು ಈ ಕೆಲಸವನ್ನು ಮಾಡಿಲ್ಲ, ಆದರೆ ಬಾಂಗ್ಲಾದೇಶದ ಪತ್ರಕರ್ತ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಪ್ರಾರಂಭ ಮಾಡಿದ್ದು ಹೇಗೆ ಅಂದರೆ, ಅವರು ತಾರಿಕ್ ರೆಹಮಾನನ್ನು ರಾಹುಲ್ ಗಾಂಧಿ ಹೋಗಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಭೇಟಿಯಾಗಿ ಬಂದದ್ದು, ತದನಂತರ ಬಾಂಗ್ಲಾದೇಶದ ಸರ್ಕಾರವನ್ನು ಉರುಳಿಸಿದ್ದು. ಹಾಗಂತ ಸಲಾಹುದ್ದೀನ್ ಚೌಧರಿ ಹೇಳ್ಕೊಂಡಿರುವಂಥದ್ದು. ಅಲ್ಲಿಂದ ಶುರುವಾದದ್ದು. ಶುರುವಾದ ಮೇಲೆ ಯಾವ ಮಟ್ಟಿಗೆ ಹೋಗ್ಬಿಡ್ತಂದ್ರೆ, SoniaGandhi ಯ ಪೂರ್ವಾಪರವನ್ನು ಹೇಳ್ತಾರೆ, ರಾಜೀವ್ ಗಾಂಧಿ ಜೊತೆ ಅವರ ಸಂಬಂಧ ಹೇಗೆ ಬಂತು ಅಂತ ಹೇಳ್ತಾರೆ, ಅವರ ಸಂಪರ್ಕಗಳ ಬಗ್ಗೆ ಮಾತಾಡ್ತಾರೆ, ರಾಹುಲ್ ಗಾಂಧಿಯ ದಾಂಪತ್ಯ ಜೀವನದ ಬಗ್ಗೆ ಹೇಳ್ತಾರೆ. ಎಷ್ಟು ಹೇಳಿದ್ದಾರೆ ಅಂದರೆ ಅದರ ಒಂದು ಹತ್ತಾಂಶದಷ್ಟು, 1/10 ಕೂಡ ನಾನು ಇಲ್ಲಿವರೆಗೂ ಯಾವುದೇ ಸಂಚಿಕೆಗಳನ್ನು ಮಾಡಿಲ್ಲ, ಮಾಡಲಿಕ್ಕೆ ಆಗಿಲ್ಲ. ಏಕೆಂದರೆ ಬೇರೆ ಬೇರೆ ವಿಚಾರಗಳಿರೋದ್ರಿಂದ ಕೇವಲ ಒಂದೇ ವಿಷಯಕ್ಕೆ ನಾವು ಅಂಟಿಕೊಳ್ಳೋದು ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ಬೇರೆ ಬೇರೆ ಮಜಲುಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನು ನಾವು ಕೆದಕಿ ಪ್ರತಿ ದಿವಸ 4 ಸಂಚಿಕೆಗಳನ್ನು ತಮಗೆ ನೀಡ್ತೀವಿ. ಈಗ ಈ ರೀತಿ ಇವರು ಸಲಾಹುದ್ದೀನ್ ಚೌಧರಿ ಮಾಡಿದ್ದು ಕಾಂಗ್ರೆಸ್ಸಿನ ಕೆಂಗಣ್ಣಿಗೆ ಗುರಿಯಾಗಿದೆ. ಸಲಾಹುದ್ದೀನ್ ಚೌಧರಿ ಅವರು ಚಾಲೆಂಜ್ ಮಾಡಿದರು, ಸವಾಲು ಹಾಕಿದರು, ತಾಕತ್ತಿದ್ರೆ ಅವ್ರು ನಾನು ಹೇಳಿದ್ದನ್ನು ವಿರೋಧಿಸಲಿ, ನಾನು ಹೇಳಿದ್ದು ಸುಳ್ಳು ಅಂತ ಹೇಳಿ ನಾನು ಸಾಕ್ಷ್ಯಾಧಾರ ಕೊಡ್ತೀನಿ ಅಂತ. ಒಂದು ದಿವಸ ಆಯ್ತು, 2 ದಿವಸ ಆಯ್ತು, 3 ದಿವಸ ಆಯ್ತು, 8 ದಿವಸ ಆಯ್ತು, 15 ದಿವಸ ಆಯಿತು, ಕಾಂಗ್ರೆಸ್ ಪಾಳ್ಯದಿಂದ ಸುದ್ದಿನೇ ಇಲ್ಲ. ನಾನು ನಿಮ್ಗೆ ಈಗಾಗಲೇ ಬೇಕಾದ ಸಲ ಹೇಳಿದೆ, ಕರಟಕ ದಮನಕ ಇಬ್ಬರು ಸುಮ್ಮನೆ ಕೂತ್ಕೊಂಡ್ರು, ಜಯರಾಮ್ ರಮೇಶು ಮತ್ತು KC Venugopal, ಒಂದು ಚಕಾರ ಶಬ್ದ ಹೇಳಿಲ್ಲ. ಸ್ವತಃ ರಾಹುಲ್ ಗಾಂಧಿ, SoniaGandhi ಇದ್ರ ಬಗ್ಗೆ ಯಾವುದೇ ಮಾತನ್ನಾಡಲಿಲ್ಲ, ಮಲ್ಲಿಕಾರ್ಜುನ ಮುತ್ಯ ಏನು ಹೇಳಲಿಲ್ಲ. ಆಶ್ಚರ್ಯ ಆಯಿತು, ಏನಪ್ಪ ಇಷ್ಟೆಲ್ಲ ನಿರಂತರವಾಗಿ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕ್ತಾ ಇದ್ದಾರೆ, ಯೂಟ್ಯೂಬ್ ಚಾನಲ್ನಲ್ಲಿ ಸ್ವತಃ ಸಂದರ್ಶನಕ್ಕೆ ಬರ್ತಾ ಇದ್ದಾರೆ ಅವರು. ಸಲಾಹುದ್ದೀನ್ ಚೌಧರಿ ರಿಪಬ್ಲಿಕ್ TV ಅಂತ ಪ್ರತಿಷ್ಠಿತ ಚಾನಲ್ನಲ್ಲಿ ಮಾತಾಡ್ತಾರೆ, ಯೂಟ್ಯೂಬ್ ಚಾನಲ್ಗಳಲ್ಲಿ ನಿರಂತರವಾಗಿ ಸಂದರ್ಶನ ಕೊಡ್ತಾ ಇದ್ದಾರೆ, ನೇರವಾಗಿ ದಾಳಿ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕಾಂಗ್ರೆಸ್ ಪಾಳ್ಯ ಯಾಕೆ ಸುಮ್ಮ ಕೂತಿದೆ? ಕೊನೆಗೊಂದು ದಿವಸ ಇದಕ್ಕೆ ಅಂತ್ಯವನ್ನು ಹಾಡುವಂಥ ಪ್ರಯತ್ನವನ್ನು ಮಾಡ್ತದೆ. ಪ್ರಥಮ ಚುಂಬನಂ ದಂತಭಗ್ನಂ ಅನ್ನೋ ಹಾಗೆ ಆಗಿದೆ ಕಾಂಗ್ರೆಸ್ ಪರಿಸ್ಥಿತಿ. ಏನು ಹಂಗಂದ್ರೆ ಪ್ರಥಮ ಚುಂಬನಂ ದಂತಭಗ್ನಂ ಏನು ಹಂಗಂದ್ರೆ, ಇವರು ಜೈಪುರ್ ಡೈಲಾಗ್ಸ್ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸಂಜಯ್ ದೀಕ್ಷಿತ್ ಅಂತ ಅದರ ನಿರೂಪಕ, ಆತನ ಜೊತೆ ಸಲಾಹುದ್ದೀನ್ ಚೌಧರಿ ಮಾತಾಡ್ತಾರೆ. ಅವ್ರದ್ದೇ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ಇದರೆಲ್ಲ ಮಾಹಿತಿಯನ್ನು ಹಾಕ್ತಾರೆ. ಏನು ಟ್ವಿಟರ್ ಹ್ಯಾಂಡಲ್ನಲ್ಲಿ ಬರ್ತೋ ಅದೇ ವಿಚಾರಗಳನ್ನು ಚರ್ಚೆ ಮಾಡಿರ್ತಾರೆ. ಇದರ ಕುರಿತಾಗಿ SoniaGandhi ಹಾಗೂ ರಾಹುಲ್ ಗಾಂಧಿ ಅವರ ಚಾರಿತ್ರ್ಯ ವಧೆ ಮಾಡಿದ್ದಾರೆ ಮತ್ತು ಧಾರ್ಮಿಕ ಭಾವನೆಗೆ ಪೆಟ್ಟು ತಂದು ಹಾಕಿದ್ದಾರೆ, ನೋವನ್ನು ಉಂಟು ಮಾಡಿದ್ದಾರೆ ಅಂಥೇಳಿ ಬೆಂಗಳೂರಿನ ಹೈಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ ಇಬ್ಬರ ಮೇಲೆ ಕೇಸ್ ಹಾಕಲಾಗತ್ತೆ ಕಾಂಗ್ರೆಸ್ ಪಕ್ಷದಿಂದ.
ಶ್ರೀನಿವಾಸನ್ ಅವರು ಕೇಸ್ ಹಾಕಿದ್ದಾರೆ. ಯಾರು ಕೇಸ್ ಹಾಕಿದವರು? ಶ್ರೀನಿವಾಸು. ಯಾರ ಮೇಲೆ ಕೇಸ್ ಹಾಕಿದ್ರು? ಒಂದು ಸರಿತಾ ಅಂಥೇಳಿ ಜೈಪುರ್ ಡೈಲಾಗ್ಸ್ ಅನ್ನುವಂಥ ಯೂಟ್ಯೂಬ್ ಚಾನಲ್ನ ಒಬ್ಬ ಉಪಸಂಪಾದಕನೋ ಏನೋ ಅಲ್ಲಿಯ ಉದ್ಯೋಗಿ. ದೀಕ್ಷಿತ್ ಮೇಲೆ ಹಾಕಿಲ್ಲ, ಸಂಜಯ್ ದೀಕ್ಷಿತ್ ಮೇಲೆ ಹಾಕಿಲ್ಲ. ಸಂಜಯ್ ದೀಕ್ಷಿತ್ ಅದನ್ನು ನೋಡ್ಕೊಳ್ಳೋದು. ಜೈಪುರ್ ಡೈಲಾಗ್ಸು ಅತ್ಯಂತ ಪ್ರತಿಷ್ಠಿತವಾದಂಥ ಯೂಟ್ಯೂಬ್ ಚಾನಲ್ ಅದು, ಅತಿ ಹೆಚ್ಚು ವೀಕ್ಷಕರಿರುವಂಥ ಚಾನಲ್ಲು, ಅತ್ಯಂತ ದಾರ್ಷ್ಟ್ಯದಿಂದ ದಿಟ್ಟತನದಿಂದ ರಾಷ್ಟ್ರಪ್ರೇಮವನ್ನು ಮೆರಿತಾ ಇರುವಂಥ ಚಾನಲ್ಲು. ನಾನು ತುಂಬ ಇಷ್ಟಪಡುವಂಥ ಚಾನಲ್. ಭಾಳ ಸುದೀರ್ಘವಾಗಿರುತ್ತೆ, ಅಷ್ಟು ಸಮಯ ಇರಲ್ಲ ನೋಡಲಿಕ್ಕೆ ಅನ್ನೋದು ಬಿಟ್ಟರೆ ತುಂಬ ಇಷ್ಟಪಡುವಂಥ ಚಾನಲ್ ಅದು. ಒಂದು ಅವ್ರ ಮೇಲೆ ಕೇಸ್ ಹಾಕ್ತಾರೆ, ಇನ್ನೊಂದು Salahuddin Chowdhury, the editor, the Blitz Bangladesh ಅಂತ ಇನ್ನೊಂದು, ಇಬ್ಬರ ಮೇಲೆ FIR ಹಾಕ್ತಾರೆ. ಏನಂತ? SoniaGandhi ಮತ್ತು ರಾಹುಲ್ ಗಾಂಧಿ ಅವರ ಚಾರಿತ್ರ್ಯವಧೆಯಾಗಿದೆ, ಜೊತೆಗೆ ಅವರ ಮಾನಸಿಕ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದೆ. ಇದಾದ ಮೇಲೆ ಬಹುಶಃ ಸಲಾವುದ್ದೀನ್ ಚೌಧರಿ ನಿಲ್ಲಿಸಿಬಿಡಬಹುದು ಈ ರೀತಿ ಪ್ರಚಾರ ಮಾಡೋದನ್ನು, ಅವ್ರ ಬಗ್ಗೆ ಸ್ಟೋರಿಗಳನ್ನ ಮಾಡೋದನ್ನು ಅಂತ ನಾ ಪರಿಭಾವಿಸಿದ್ದೆ. ಯಾಕೆಂದರೆ ಯಾವುದೋ ದೇಶದಲ್ಲಿ ಕೂತ್ಕೊಂಡು ಇಲ್ಲಿ ಕೋರ್ಟಿಗೆ ಓಡಾಡೋದು ಎಲ್ಲ ಹೆಂಗೆ ಸಾಧ್ಯ? ನೋಡಿದರೆ ಮಾರನೇ ದಿವಸ ಇನ್ನಷ್ಟು ಉಗ್ರವಾಗಿ ಮನುಷ್ಯ ಸ್ಟೋರಿಗಳನ್ನು ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಎಲ್ಲಿವರೆಗೂ ಹಾಕ್ತಾರೆ ಅಂದರೆ, ನೋಡಿ, 1983 ಏಪ್ರಿಲಲ್ಲಿ SoniaGandhi ಅವರು ಭಾರತದ ಪೌರತ್ವಕ್ಕೆ ಅಪ್ಲಿಕೇಶನ್ ಹಾಕ್ತಾರೆ. ಅದಕ್ಕಿಂತ ಮುಂಚೆ 2 ಸಲ ಚುನಾವಣೆಯಲ್ಲಿ ಅವರು ಮತ ಚಲಾವಣೆ ಮಾಡ್ತಾರೆ. ಭಾರತದ ಪ್ರಜೆಯಲ್ಲದಂಥ ಒಬ್ಬ ವ್ಯಕ್ತಿ, ಪ್ರಧಾನಿ ನಿವಾಸದಲ್ಲಿರುವಂಥ ವ್ಯಕ್ತಿ ಫೋರ್ಜರಿ, ನಕಲಿ ವೋಟಿಂಗ್ ಮಾಡ್ತಾರೆ. ನಕಲಿ ವೋಟಿಂಗ್ ಅಂದರೆ ವೋಟರ್ ಐಡಿಯನ್ನು ತಗೋತಾರೆ, ಬೇರೆ ಹೆಸರಲ್ಲಿ ವೋಟಿಂಗ್ ಮಾಡ್ತಾರೆ, ಅದರ ಸಾಕ್ಷ್ಯಾಧಾರವನ್ನು ಈತ ಬಿಡುಗಡೆ ಮಾಡ್ತಾರೆ. ಅಂದರೆ ಯಾವ ಮಟ್ಟಿನ ರಾಷ್ಟ್ರದ್ರೋಹದ ಕೆಲಸ, ಎಂಥ ಕೇಸರಿದು. ದೇಶ ಬಿಟ್ಟು ಡಿಪೋರ್ಟ್ ಮಾಡಿಬಿಡ್ತಾರೆ ಹಿಂಗೆಲ್ಲ ಮಾಡಿದ್ರು, ಇಲ್ಲ ಖಾಯಂ ಜೈಲಲ್ಲಿರಬೇಕು ಅಂಥ ಪ್ರಕರಣ ಇದು. ವೋಟಿಂಗ್ ಅನ್ನೋದು ಇದೆಯಲ್ಲ, ನಾವು ತಿಳ್ಕೊಂಡ್ರೆ ಸುಲಭ ಅಲ್ಲ. ನಕಲಿ ಓಟ್ ಹಾಕ್ಬಿಡ್ತಾರೆ ಅಂತಲ್ಲ, ನಕಲಿ ಓಟ್ ಹಾಕಿ ಸಿಗಾಕೊಂಡ್ಮೇಲೆ ಆಗೋ ಕತೆ ಇದೆಯಲ್ಲ, ಸರಿಯಾಗಿ ಕಾನೂನನ್ನು ಬಳಸಿದರೆ ಆ ಮನುಷ್ಯ ಹೊರಗೆ ಬರೋಕ್ಕಲ್ಲ, ಆ ರೀತಿಯಾದಂಥ ಕೇಸು ಅದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದೊಂದು ಮತಕ್ಕಷ್ಟು ಬೆಲೆ ಇರುತ್ತೆ. ಇವರಿಗೆ ಪ್ರಾರಬ್ಧ ಅನ್ನುವಂಥ ಚಾನಲ್ನವರು ನಿನ್ನೆ ಗೌರಿ ಹಬ್ಬದ ದಿವಸ ಒಂದು ಸಂದರ್ಶನವನ್ನು ಮಾಡಿದರು. ಆ ಸಂದರ್ಶನದಲ್ಲಿ ನೇರವಾಗಿ ದಾಳಿಯನ್ನು ಮಾಡ್ತಾರೆ ಈ ಸಲಾಹುದ್ದೀನ್ ಚೌಧರಿ ಮೇಲೆ. ಏನಂತ, ನೀವು ಬೆಳಗ್ಗೆ ಎದ್ರು ಇವ್ರ ಮೇಲೆ ಟೀಕೆ ಮಾಡ್ತೀರಿ, ನಿಮ್ಮ ಮೇಲೆ ಕೇಸ್ ಹಾಕಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಅವರು ಪ್ರಶ್ನೆ ಕೇಳಲಿ ಪ್ರಶ್ನೆ ಕೇಳ್ರಿ ಅಂತಿದ್ರಿ. ಈ ದೇಶದ ಪ್ರತಿಷ್ಠಿತವಾದಂಥ ಕುಟುಂಬ ಅದು, SoniaGandhi ರಾಹುಲ್ ಗಾಂಧಿ ಕುಟುಂಬ, ಅದ್ರ ಬಗ್ಗೆ ನೀವು ಬಾಯಿಗೆ ಬಂದಂಗೆ ಮಾತಾಡಿದ್ರಿ ಅಂತ ನಿಮ್ಮ ಮೇಲೆ ಕೇಸ್ ಇದೆ, ಏನು ಹೇಳ್ತೀರಿ? ಆತ ನಕ್ ಬಿಡ್ತಾರೆ ಸಲಾಹುದ್ದೀನ್ ಚೌಧರಿ. ಹೇಳ್ತಾರೆ, ನೋಡಿ, ಕೇಸ್ ಹಾಕಿದವ್ರು ಯಾರು? ಯಾರೋ ಶ್ರೀನಿವಾಸ್ ಅನ್ನುವಂಥ ವ್ಯಕ್ತಿ. ನಾನು ಯಾರ ಬಗ್ಗೆ ಮಾತಾಡಿದ್ದೀನಿ? ನಾನು ಮಾತಾಡಿದ್ದು AntoniaAlbinaMaino ಮತ್ತು RaulVinci ಅನ್ನುವಂಥ ಇಬ್ಬರು ವ್ಯಕ್ತಿಗಳ ಬಗ್ಗೆ.
ಒಂದು, ಯಾರಿಗೆ ಚಾರಿತ್ರ್ಯವಧೆ ಆಗಿದೆ ಅವರೇ ಕೇಸ್ ಹಾಕಬೇಕು. ಇಲ್ಲ ಅಂದರೆ ಅವರು ಜನರಲ್ ಪವರ್ ಆಫ್ ಅಟಾರ್ನಿ ಕೊಟ್ಟು ಬೇರೆಯವ್ರ ಕಡೆಯಿಂದ ಕೇಸ್ ಹಾಕಿಸ್ಬೇಕು. ವಕಾಲತ್ನಾಮದಲ್ಲಿ ಅವ್ರ ಸೈನ್ ಇರಬೇಕು ವಕಾಲತ್ತಿನಲ್ಲಿ. ಈಗ ಯಾವುದೋ ಮೂರನೇ ವ್ಯಕ್ತಿ ಅವ್ರಿಗೆ ಚಾರಿತ್ರ್ಯವಧೆ ಆಗಿದೆ ಅಂತ ಇವ್ರ ಕೇಸ್ ಹಾಕಿ ಇವ್ರು ಯಾರು? ಎರಡನೇದಾಗಿ, ನಾನು ಎಲ್ಲಿಯೂ SoniaGandhi, ರಾಹುಲ್ ಗಾಂಧಿ ಅಂತ ಹೆಸರು ಹೇಳಿಲ್ಲ. ನಾನು ಹೆಸರು ಹೇಳಿದ್ದು ಅಂಟೋನಿಯಾ ಆಲ್ಬಿನಾ ಮೈನೋ ಅಂತ ಹೇಳಿದೆ, RaulVinci ಅಂತ ಹೇಳಿದ್ದೀನಿ. ಈ ಅಂಟೋನಿಯಾ ಆಲ್ಬಿನಾ ಮೈನೋ ಅನ್ನೋರು SoniaGandhi ಅಂತ ಆಗಿದ್ದರೆ Antonia Albina Maino alias SoniaGandhi ಅಂತ ಹಾಕಬೇಕು, RaulVinci ಅಲಿಯಾಸ್ ರಾಹುಲ್ ಗಾಂಧಿ ಅಂತ ಹಾಕಬೇಕು. ಆ ರೀತಿ FIR ಅಲ್ಲಿ ಬರೆದಿಲ್ಲ. ಮೂರನೇದಾಗಿ, ನಾನು ಬಾಂಗ್ಲಾದೇಶದಲ್ಲಿದ್ದೀನಿ, ಯಾವುದೋ ಬೆಂಗಳೂರು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಅವ್ರು ಕೇಸ್ ಹಾಕಿದರೆ ನನ್ನ ಮೇಲೆ ಯಾವುದೇ ರೀತಿಯ ಪರಿಣಾಮ ಆಗೋದಿಲ್ಲ. ನೀವು ಎಲ್ಲೋ ಕೂತ್ಕೊಂಡು ಬೆಂಗಳೂರು, ಮೈಸೂರು, ದಾವಣಗೆರೆನೋ ಕೂತ್ಕೊಂಡು ನೀವು ಜೋ ಬೈಡನ್ ಮೇಲೆ ಒಂದು ಕೇಸು, ಡೊನಾಲ್ಡ್ ಟ್ರಂಪ್ ಮೇಲೆ ಇನ್ನೊಂದು ಕೇಸು ಅಂತ FIR ಹಾಕಿದರೆ ಇದ್ರ ಬಗ್ಗೆ ಜನ ಎಲ್ಲೆಲ್ಲಿ ನಗಬೇಕು ಅಲ್ಲೆಲ್ಲಿ ನಗಲಿಕ್ಕೆ ಶುರು ಮಾಡ್ತಾರೆ. ಬಾಯಿಂದಲ್ಲ, ಬೇರೆ ಕಡೆಯಿಂದ ನಗಬೇಕಾಗತ್ತೆ. ಆ ರೀತಿ ಕೇಸ್ ಹಾಕ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಅದರದ್ದೇ ಆದಂಥ ತಾಂತ್ರಿಕ ವಿಧಾನ ಇದೆ, ಅದರ ಪ್ರಕಾರ ಕೇಸ್ ಹಾಕಬೇಕು. ಅವರು ಇದನ್ನು ದಿಲ್ಲಿಯಲ್ಲಿ ಕೇಸ್ ಹಾಕಬೇಕು, ದಿಲ್ಲಿ ಹೈಕೋರ್ಟ್ಗೆ ಹಾಕಬೇಕು, ದಿಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ಅದಾದಮೇಲೆ ನಾನು NIAಗೆ ಇದ್ರ ಬಗ್ಗೆ ದಾಖಲಾತಿ ಕೊಡ್ತೇನೆ. ಒಂದು ವೇಳೆ ಅವರು ಆಂಟೋನಿಯಾ ಆಲ್ಬಿನಾ ಮೈನೋ ಅನ್ನುವರೇ SoniaGandhi ಅಂತಾಗಿದ್ದರೆ, ಅವರು ಆಂಟೋನಿಯಾ ಆಲ್ಬಿನಾ ಮೈನೋ ಇದ್ದದ್ದನ್ನು SoniaGandhi ಅಂತ ಹೆಸರು ಬದಲಿಸಿದ್ದಕ್ಕೆ ಅಫಿಡವಿಟ್ ಕೊಡಬೇಕಾಗತ್ತೆ. ಒಂದು ಅತ್ಯಂತ ಜನಪ್ರಿಯ ಪತ್ರಿಕೆಯಲ್ಲಿ ಜಾಹೀರಾತು ಕೊಡಬೇಕಾಗತ್ತೆ, ನನ್ನ ಹೆಸರನ್ನು ಬದಲಾವಣೆ ಮಾಡ್ಕೊಂಡಿದ್ದೀನಿ ಅಂತ. RaulVinci ಅವರು ರಾಹುಲ್ ಗಾಂಧಿ ಅಂತ ಹೆಸರು ಬದಲಾವಣೆ ಮಾಡ್ಕೊಂಡಿದ್ರೆ, ನಾನು RaulVinci ಅನ್ನುವನು ನನ್ನ ಹೆಸರನ್ನು ರಾಹುಲ್ ಗಾಂಧಿ ಅಂತ ಬದಲಾವಣೆ ಮಾಡ್ಕೊಂಡಿದ್ದೇನೆ ಅಂತ ಅಫಿಡವಿಟ್ ಕೊಡಬೇಕು ಮತ್ತು ಜನಪ್ರಿಯ ಪತ್ರಿಕೆಯಲ್ಲಿ ಜಾಹೀರಾತು ಕೊಡಬೇಕು. ಅದಕ್ಕೆ ಜನರಿಗೆ ಗೊತ್ತಾಗಬೇಕಲ್ವಾ? ನೀವು ಯಾವುದೋ ನಿಮ್ಮದೇ ಮನೇಲಿ ಪೇಪರ್ ಪ್ರಿಂಟ್ ಮಾಡ್ಕೊಂಡು ಹೇಳಿದರೆ ಆಗೋದಿಲ್ಲ. ಆ ರೀತಿಯಾದಂಥ ದಾಖಲೆಗಳನ್ನು ಬಿಡುಗಡೆ ಮಾಡಲಿ. ಯಾವ ಡೇಟಿಗೆ ಅವರು ಅಫಿಡವಿಟ್ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಆವಾಗ ಗೊತ್ತಾಗತ್ತೆ. ಇದಕ್ಕಿಂತ ಸ್ಫೋಟಕವಾದ ಮಾಹಿತಿ ಆವಾಗ ಹೊರಗಡೆ ಬರುತ್ತೆ. ಯಾವಾಗ ಇವರು ನಾನೇ ಅದು ಅಂತ ಹೇಳ್ತಾರೋ ಅವತ್ತು ನಿಜವಾದ ಬಣ್ಣ ಬಯಲಾಗತ್ತೆ. ನಾನು ಯಾವ ಕಾರಣಕ್ಕೂ ಈ ಕೇಸನ್ನು ಬಿಡೋದಿಲ್ಲ. ನನ್ನನ್ನು ಹೆದರಿಸಲಿಕ್ಕೆ ಇವ್ರ ಕಡೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಧಾರ್ಮಿಕ ಧಕ್ಕೆ ಅಂತ ಹೇಳಿದ್ದಾರೆ. ಒಬ್ಬ ಕ್ಯಾಥೋಲಿಕ್ ಕ್ರಿಶ್ಚಿಯನ್ಗೆ, ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಅಂದರೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಂಗಲ್ಲ. ಒಬ್ಬ ಧಾರ್ಮಿಕ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಇದ್ದಂಥ ವ್ಯಕ್ತಿ ಹಿಂದೂ ಅಂತ ಸುಳ್ಳು ಹೇಳ್ಕೊಂಡು ಓಡಾಡೋದು ಅದು ಅಫೆನ್ಸ್, ಅದು ಅಪರಾಧ. ಆಮೇಲೆ ಇವ್ರ ಮದುವೆ ಆಗಿರೋದು interfaith marriage act, interfaith marriage ಆಗಿರೋದು ಯಾರು? ಆಂಟೋನಿ ಆಲ್ಬಿನೋ ಮೈನೋ ಮತ್ತು ರಾಜೀವ್ ಗಾಂಧಿ ಅವರು ಮದುವೆ ಆಗಿರೋದು ಇಂಟರ್ಫೇತ್ ಮ್ಯಾರೇಜ್ ಪದ್ಧತಿಯ ಪ್ರಕಾರ ಮದುವೆ ಆಗಿರೋದು. ಆದ್ದರಿಂದ ಧಾರ್ಮಿಕ ಧಕ್ಕೆ ಅನ್ನೋದು ಧರ್ಮದ ಹೆಸರು ಹೇಳುವ ಮೂಲಕ ಆಗೋದಿಲ್ಲ. ಇದೆಲ್ಲ ನಾನು ಮುಂದೆ ಆರ್ಗ್ಯೂ ಮಾಡ್ತೀನಿ, ಇದಕ್ಕೆಲ್ಲ ನಾನು ಹೆದರ್ಕೊಳ್ಳೋದಿಲ್ಲ. ಇನ್ನು ಮುಂದೆ ನಿಜವಾದ ನನ್ನ ಆಟ ಶುರುವಾಗತ್ತೆ.
ಯಾವ ರೀತಿ ಇವರ ಎಲ್ಲೆಲ್ಲಿ ಸಂಪರ್ಕಗಳಿದಾವೆ, ಏನೇನು ಮಾಡಿದಾವೆ ಎಲ್ಲವನ್ನು ಬಯಲಿಗಿಡ್ತೀನಿ. ಈಗ ಆಟ ಶುರು ಮಾಡ್ತಾ ಇದ್ದೀನಿ. ನನ್ನ ಇವರು ಹೆದರಿಸಲಿಕ್ಕೆ ಹೈಗ್ರೌಂಡ್ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಹಾಕಿರೋದು, ನನ್ನ ಬಾಯಿ ಮುಚ್ಚಿಸ್ತೀನಿ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಇವರ ವಕೀಲರು ಇವರಿಗೆ ಸರಿಯಾದಂಥ ಮಾಹಿತಿ ಕೊಡಬೇಕಾಗಿತ್ತು. ಯಾರು ಗ್ರೀವ್ಡ್ ಪರ್ಸನ್ ಇದ್ದಾರೆ ಅವರೇ ಕೇಸನ್ನು ಹಾಕಬೇಕು, ಇಲ್ಲಾಂದ್ರೆ ಅವರು GPA ತೊಗೊಂಡು ಇವರ ವಕಾಲತ್ ಸೈನ್ ಹಾಕ್ಸ್ಕೊಂಡು ಹಾಕಬೇಕು. ಈ ರೀತಿ ತಾಂತ್ರಿಕವಾಗಿ ಈ ಕೇಸಿಗೆ ಬೆಲೆ ಇಲ್ಲ, ಅಲಿಯಾಸ್ ಅಂತೂ ಕೂಡ ಹಾಕಿಲ್ಲ. ಇದ್ರ ಬಗ್ಗೆ ನಾನು ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಹೋರಾಟ ನಿರಂತರವಾಗಿ ನಡೆಯುತ್ತೆ. ಭಾರತದ ಮೇಲೆ ಇವ್ರು ಮಾಡ್ತಾ ಇರುವಂಥ ಅತಿ ದೊಡ್ಡದಾದಂಥ ಅಪಚಾರ ಇದೆಯಲ್ಲ, ಅದನ್ನು ನಾನು ನಿಲ್ಲಿಸುವವರೆಗೂ ನನ್ನ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅನ್ನುವಂಥ ಮಾತನ್ನು ಈಗ ಈ ಸಲಾವುದ್ದೀನ್ ಚೌಧರಿ ಹೇಳಿದ್ದಾರೆ. ಹಾಗಾದರೆ ಸಲಾವುದ್ದೀನ್ ಚೌಧರಿ ಕೊಟ್ಟಂಥ ಹೊಸ ಹೊಸ ತನಿಖಾ ವರದಿಗಳು ಯಾವುವು? ಅದನ್ನು ಮಧ್ಯಾಹ್ನ ಗಣಪತಿ ಹಬ್ಬದ ಊಟ ಮಾಡಿ ಹೋಳಿಗೆ, ಕಡುಬು, ಮೋದಕ ತಿಂದಾದ ಮೇಲೆ ಎಲೆ ಅಡಿಕೆ ಹಾಕ್ಕೊಂಡು ಅದಾದ ಮೇಲೆ ಮುಂದಿನ ಸಂಚಿಕೆ ಮಧ್ಯಾಹ್ನದ ಮೇಲೆ ಕೊಡ್ತೇನೆ. ನಾವು ನೀವು ಮತ್ತೊಂದು ಸಲ ಮುಕ್ತವಾಗಿ ಈ ಸಲನೂ ಮಾತನಾಡುವ ಪ್ರಯತ್ನ ಮಾಡೋಣ. ಪ್ರತಿ ವರ್ಷ ಗಣಪತಿ ಹಬ್ಬದ ದಿವಸ ನಮ್ಮ ಧಾರ್ಮಿಕ ಉಡುಗೆಯಲ್ಲಿ ನಾನು ಭಾಳ ಸಂತೋಷ ಆಗುವಂಥದ್ದು ಹಾಕ್ಕೊಂಡು ತಮ್ಮ ಜೊತೆ ಇನ್ನೊಂದು ಸಲ ಮಾತಾಡುವ ಪ್ರಯತ್ನ ಮಾಡ್ತೀನಿ ಸಾಧ್ಯವಾದರೆ. ಇಲ್ಲಾದರೆ ಇನ್ನೊಂದು ಸಂಚಿಕೆ ಅಂತೂ ಖಂಡಿತ ಮಧ್ಯಾಹ್ನ ನಿಮ್ಗೆ ನೀಡ್ತೀನಿ. ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸೋಣ. ಗಣೇಶ ಹಬ್ಬದಷ್ಟು ಮಜಾ ಇನ್ಯಾವ ಹಬ್ಬ ಇಲ್ಲ ರೀ. ಉತ್ತರ ಕರ್ನಾಟಕದಲ್ಲಿ ಪಟಾಕಿ ಹೊಡೆಯೋದು ನೋಡ್ಬೇಕು, ಅದ್ರ ಮಜಾನೇ ಬೇರೆ. ಹೇಗೆ ಹಳೆ ಮೈಸೂರು ಪ್ರಾಂತದಲ್ಲಿ ದೀಪಾವಳಿ ಸಂಭ್ರಮದಲ್ಲಿ, ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಹೊಡಿತಾರೋ ಹಂಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಗಣಪತಿ ಹಬ್ಬದ ಮಜಾನೇ ಬೇರೆ. ಅದು ನಿಮ್ಮ ಹುಬ್ಬಳ್ಳಿ ಬೆಳಗಾವಿಗೆ ಬಂದುಬಿಟ್ರೆ, ಮುಂಬೈಗೆ ಇಲ್ಲೆಲ್ಲ ಬಂದುಬಿಟ್ರೆ ಗಣಪತಿಗಳನ್ನ ನೋಡೋದೇ ಸಂಭ್ರಮ. ಎಂತೆಂಥ ಗಣಪತಿಗಳು, ಯಾವ ವಿಶ್ವರೂಪ ನೋಡಿದ್ರೇ ಸಂತೋಷ. ಬೃಹದಾಕಾರದ ಗಣಪತಿಗಳು, ಡೆಕೋರೇಷನ್ನು, ಹಿಂದೂ ಧರ್ಮದ ಮಜಾನೇ ಬೇರೆ ರೀ. ಏನಂತ ಹೇಳಿ ಶಬ್ದಗಳಿಲ್ಲ ನನ್ನ ಹತ್ರ. ಮತ್ತೆ ಮಧ್ಯಾಹ್ನ ಮಾತಾಡ್ತೇನೆ. ನಮಸ್ಕಾರ.